ಹೊಂಟೋನೆ ರಥ ಬೀದಿಲಿ ರಾಜ ನಂಜುಂಡ.
ದಕ್ಷಿಣ ಕಾಶಿ ನಂಜನಗೂಡಿನ ಪಂಚಮಹಾರಥೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇದೇ ಏಪ್ರಿಲ್ ಒಂಬತ್ತು ಬುಧವಾರದಂದು ಜಾತ್ರೆ ನಡೆಯಲಿದ್ದು, ಶ್ರೀಕಂಠೇಶ್ವರನ ಸನ್ನಿಧಾನದಲ್ಲಿ ಅಂತಿಮ ಹಂತದ ಸಿದ್ಧತಾ ಕಾರ್ಯಗಳು ನಡೀತಾ ಇದೆ. ನಂಜುಂಡೇಶ್ವರ ಸೇರಿದಂತೆ ಆತನ ಪರಿವಾರದ ಪಂಚಮಹಾರಥೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಪಂಚರಥದ ಸಿದ್ಧತಾ ಕಾರ್ಯಗಳು ಭರದಿಂದ ಸಾಗಿದೆ. ಈಗಾಗಲೇ ಬೇರೆ ರಾಜ್ಯ ಹಾಗೂ ಜಿಲ್ಲೆಗಳಿಂದ ಭಕ್ತ ಸಮೂಹ ನಂಜನಗೂಡಿಗೆ ಧಾವಿಸ್ತಾ ಇದ್ದು, ಜಾತ್ರೆ ರಂಗು ಪಡೆದುಕೊಂಡಿದೆ. ಪಂಚಮಹಾರಥೋತ್ಸವ ಬೆಳಗಿನ ಜಾವ ಐದರಿಂದ ಐದು ಮೂವತ್ತರೊಳಗೆ ಸಲ್ಲುವ ಶುಭ ಮೀನ ಲಗ್ನದಲ್ಲಿ ನಡೆಯಲಿದೆ. ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆಯಿಂದಲೇ ವಿಶೇಷ ಪೂಜೆ ಪುನಸ್ಕಾರ ನಡೆಯಲಿವೆ. ಹನ್ನೆರಡು ಗಂಟೆಗೆ ಸರಿಯಾಗಿ ಜಾತ್ರೋತ್ಸವದ ಪೂಜಾ ಕೈಂಕರ್ಯಗಳು ಆರಂಭವಾಗಲಿದ್ದು, ಹೋಮ ಹವನಗಳು ನಡೆಯಲಿದೆ. ಈ ವೇಳೆ ಪಾರ್ವತಿ, ಗಣಪತಿ ಹಾಗೂ ಸುಬ್ರಹ್ಮಣ್ಯ ಮತ್ತು ಚಂಡಿಕೇಶ್ವರರಿಗೂ ವಿಶೇಷ ಪೂಜೆ ನಡೆಸಲಾಗುತ್ತೆ. ಬುಧವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ರಥೋತ್ಸವಕ್ಕೆ ಚಾಲನೆ ಸಿಗಲಿದ್ದು, ದೇವಸ್ಥಾನದ ಸುತ್ತ ತೇರನ್ನ ಎಳೆಯಲಾಗುತ್ತೆ. ಗೌತಮ ಮಹರ್ಷಿಗಳು ಈ ರಥವನ್ನು ಸ್ಥಾಪಿಸಿದ್ದಾರೆ ಎಂಬ ಹಿನ್ನೆಲೆ ಇದೆ. ಶ್ರೀಕಂಠೇಶ್ವರನ ರಥಾರೋಹಣವಾಗ್ತಿದ್ದಂತೆ ಆತನ ಪರಿವಾರದ ತಾಯಿ ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಹಾಗೂ ಚಂಡಿಕೇಶ್ವರನ ರಥಾರೋಹಣ ವಿಧಿವತ್ತಾಗಿ ಸಾಂಪ್ರದಾಯಿಕಬದ್ಧವಾಗಿ ನಡೆಯಲಿದೆ. ಈ ನಿಟ್ಟಿನಲ್ಲಿ ದೇವಸ್ಥಾನವನ್ನ ಅಲಂಕಾರ ಮಾಡಲಾಗ್ತಾ ಇದ್ದು, ದೇವಸ್ಥಾನದ ಸುತ್ತ ಬಣ್ಣ ಬಣ್ಣದ ದೀಪಾಲಂಕಾರ ಹಾಗೂ ರಥದ ಕೆಲಸಗಳು ಜೋರಾಗಿ ಸಾಗಿದೆ.
ಸುಮಾರು ಎಂಬತ್ತು ಅಡಿ ಎತ್ತರದ ನೂರ ಹತ್ತು ಟನ್ ತೂಕದ ಈ ಗೌತಮ ರಥದಲ್ಲಿ ನಂಜುಂಡೇಶ್ವರ ಪ್ರತಿಷ್ಠಾಪನೆಗೊಂಡು ಭಕ್ತರಿಗೆ ದರ್ಶನ ನೀಡಲಿದ್ದಾನೆ. ರಥ ಪ್ರಯಾಣ ದೇವಾಲಯದ ಮುಂಭಾಗದಿಂದ ಆರಂಭವಾಗಿ ಬಲಭಾಗದಿಂದ ಒಂದು ಸುತ್ತು ಬಂದು ದೇವಾಲಯದ ಮುಂಭಾಗ ನಿಲ್ಲುತ್ತದೆ. ಇದರೊಂದಿಗೆ ರಥೋತ್ಸವ ಸಮಾಪ್ತಿಯಾಗುತ್ತೆ. ಮಹರ್ಷಿಗಳು ಸ್ಥಾಪಿಸಿದ ರಥ ನಂತರ ಮಕರ ಲಗ್ನದಲ್ಲಿ ಕೃತಯುಗದ ಗೌತಮ ಮಹರ್ಷಿಗಳು ಸ್ಥಾಪಿಸಿದ್ದಾರೆ ಅಂತ ಪ್ರತೀತಿಯುಳ್ಳ ಗೌತಮ ನಾಮಧೇಯದ ಚತುರ್ಮುಖ ಬ್ರಹ್ಮನೇ ಚಾಲನಾ ಸ್ಥಾನದಲ್ಲಿರುವ ರಥಕ್ಕೆ ಮತ್ತೆ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಪೂಜೆ ಅರ್ಪಿಸಿ ಶ್ರೀಕಂಠೇಶ್ವರನನ್ನ ಪ್ರತಿಷ್ಠಾಪಿಸುವುದರೊಂದಿಗೆ ಅಧಿಕೃತವಾಗಿ ದೊಡ್ಡ ಜಾತ್ರೆಯ ರಥೋತ್ಸವದ ಚಾಲನೆಗೆ ನಾಂದಿ ಹಾಡಲಾಗುತ್ತೆ. ಶ್ರೀಕಂಠೇಶ್ವರನ ರಥಾರೋಹಣವಾಗ್ತಿದ್ದಂತೆ ಆತನ ಪರಿವಾರದ ತಾಯಿ ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಹಾಗೂ ಚಂಡಿಕೇಶ್ವರನ ರಥಾರೋಹಣ ವಿಧಿವತ್ತಾಗಿ ಸಂಪ್ರದಾಯಬದ್ಧವಾಗಿ ನಡೆಯುತ್ತೆ. ರಥ ಬೀದಿಯಲ್ಲಿ ವಿವಿಧ ಬಗೆಯ ಪುಷ್ಪಗಳು ಹಾಗೂ ಬಣ್ಣ ಬಣ್ಣದ ವಸ್ತ್ರಗಳಿಂದ ಅಲಂಕೃತಗೊಂಡ ಈ ಐದು ರಥಗಳು ನೋಡುಗರ ಕಣ್ಮನ ಸೆಳೀತಾ ಇದ್ರೆ, ಈ ಐದು ರಥಗಳನ್ನ ಸಾವಿರಾರು ಭಕ್ತರು ಶ್ರದ್ಧಾಭಕ್ತಿಯಿಂದ ಜೈ ಶ್ರೀಕಂಠ, ಜೈ ನಂಜುಂಡ ಎಂಬ ಘೋಷಣೆಗಳನ್ನ ಕೂಗುತ್ತಾ ಎಳೆದು ಸಂಭ್ರಮಿಸುತ್ತಾರೆ. ಅತ್ಯಂತ ಪುರಾತನವಾದ ಸುಮಾರು ಎಂಬತ್ತು ಅಡಿ ಎತ್ತರದ ನೂರ ಹತ್ತು ಟನ್ ತೂಕದ ಈ ಗೌತಮ ರಥದಲ್ಲಿ ಪವಡಿಸುವ ನಂಜುಂಡೇಶ್ವರ ರಥದ ಪ್ರಯಾಣ ದೇವಾಲಯದ ಮುಂಭಾಗದಿಂದ ಆರಂಭವಾಗಿ ಬಲಭಾಗದ ರಾಷ್ಟ್ರಪತಿ ರಸ್ತೆಯ ರಾಕ್ಷಸ ಮಂಟಪದ ಮೂಲಕ ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ಸಾಗಿ ದೇವಾಲಯದ ಎಡಭಾಗಕ್ಕೆ ಬರುವುದರೊಂದಿಗೆ ಶ್ರೀಕಂಠೇಶ್ವರ ದೊಡ್ಡ ತೇರು ನೆಲೆ ಸೇರಿದಂತಾಗುತ್ತೆ. ಆರಂಭದಲ್ಲಿ ಗಣಪತಿ, ನಂತರ ಕ್ರಮವಾಗಿ ಶ್ರೀಕಂಠೇಶ್ವರ, ಪಾರ್ವತಿ, ಸುಬ್ರಹ್ಮಣ್ಯ ಮತ್ತು ಚಂಡಿಕೇಶ್ವರ ಸೇರಿದಂತೆ ಪಂಚರಥಗಳ ಮಿಣಿ ಹಿಡಿದು ಉಗೆ ನಂಜುಂಡೇಶ್ವರ ಅಂತ ಬಹುಪರಾಕಿನೊಡನೆ ರಥ ಬೀದಿಯಲ್ಲಿ ರಥವನ್ನ ಎಳೆದೊಯ್ಯುತ್ತಿದ್ದರೆ, ಎಂಬತ್ತು ಅಡಿ ಎತ್ತರದ ಭವರೋಗ ವೈದ್ಯ ಹಕೀಂ ನಂಜುಂಡೇಶ್ವರ ಪವಡಿಸಿದ ಗೌತಮ ರಥ ಬೀದಿಯುದ್ದಕ್ಕೂ ಬಳುಕುತ್ತಾ ಬಾಗುತ್ತಾ ಸಾಗುವ ವೈಭವವನ್ನ ವರ್ಣಿಸುವುದಕ್ಕಿಂತಲೂ ಖುದ್ದು ನೋಡುವುದೇ ಮಹಾನಂದ ಎಂದರೂ ಅತಿಶಯವಲ್ಲ. ರಥ ಬೀದಿಯಲ್ಲಿ ರಥವನ್ನ ಸಂಭ್ರಮದಿಂದ ಸ್ವಾಗತಿಸುವ ಸಲುವಾಗಿ ಇಡೀ ರಥ ಬೀದಿಯನ್ನ ಶುದ್ಧೀಕರಿಸಿ ತಳಿರು ತೋರಣ ರಂಗೋಲಿಗಳಿಂದ ಅಲಂಕರಿಸುತ್ತಿರುವುದಲ್ಲದೆ ಸಾವಿರಾರು ಭಕ್ತರು ದೇವರಿಗೆ ಜೈಕಾರ ಕೂಗುತ್ತಾ ಹೂವು, ಬಾಳೆಹಣ್ಣು ಮತ್ತು ದವನಗಳನ್ನು ಎಸೆದು ಭಕ್ತಿಯಿಂದ ನಮಿಸುತ್ತಿರುವ ದೃಶ್ಯ ಮನಸೆಳೆಯುತ್ತೆ. ಹೀಗಾಗಿ ಪಂಚಮಹಾರಥೋತ್ಸವದ ಸಿದ್ಧತೆಗಳು ಭರದಿಂದ ಸಾಗಿದ್ದು, ರಥವನ್ನ ಸಿದ್ಧಪಡಿಸುವ ಕಾರ್ಯ ಬಿರುಸಿನಿಂದ ಸಾಗಿದೆ. ರಥಚಕ್ರದ ನಟ್ಟು ಬೋಲ್ಟ್ ಸರಿಪಡಿಸಿ ಅದಕ್ಕೆ ಬಣ್ಣ ಹಚ್ಚಿ ಗ್ರೀಸ್ ಹಚ್ಚಿ ರಥ ಎಳೆಯಲು ಬೇಕಾದ ಹಗ್ಗಗಳನ್ನು ತಯಾರು ಮಾಡಲಾಗ್ತಾ ಇದ್ದು, ಕಳೆದ ಎರಡು ದಿನಗಳಿಂದ ರಥಕ್ಕೆ ಫೈನಲ್ ಟಚ್ ಕೊಡುವಲ್ಲಿ ಸಿಬ್ಬಂದಿಗಳು ಫುಲ್ ಬ್ಯುಸಿಯಾಗಿದ್ದಾರೆ. ಕಳೆದ ಹಲವು ದಿನಗಳಿಂದ ರಥವನ್ನು ಸಿದ್ಧಪಡಿಸುತ್ತಿರುವ ಗಿರಿ ಸೇರಿ ಇತರೆ ಸಿಬ್ಬಂದಿಗಳು ಮಾತನಾಡಿ, ನಮ್ಮ ಪೂರ್ವಿಕರ ಕಾಲದಿಂದಲೂ ನಮ್ಮ ಕುಟುಂಬದವರೇ ರಥವನ್ನ ಸಿದ್ಧಪಡಿಸುತ್ತಾ ಬಂದಿದ್ದೇವೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಭಾಗವಹಿಸುವ ಪಂಚ ಮಹಾರಥೋತ್ಸವದಲ್ಲಿ ಈವರೆಗೂ ಯಾವುದೇ ಅವಘಡ ಸಂಭವಿಸಿಲ್ಲ. ನಂಜುಂಡೇಶ್ವರನ ಆಶೀರ್ವಾದದಿಂದ ಈವರೆಗೂ ಯಾವುದೇ ಅಡೆತಡೆಗಳಿಲ್ಲದೆ ಜಾತ್ರೆ ಯಶಸ್ವಿಯಾಗಿ ನಡೆದಿದೆ. ಈ ವರ್ಷವೂ ವಿಜೃಂಭಣೆಯಿಂದ ಜರುಗಲಿದ್ದು, ಇದಕ್ಕಾಗಿ ರಥದ ಸಿದ್ಧತಾ ಕಾರ್ಯಗಳು ಬಿರುಸಿನಿಂದ ಸಾಗಿದೆ ಅಂತ ಗೌತಮ ಪಂಚ ಮಹಾರಥೋತ್ಸವದ ಸಿದ್ಧತೆಗಳ ಬಗ್ಗೆ ತಿಳಿಸಿದ್ರು.
ನಮಸ್ತೆ, ನಮ್ಮ ಹೆಸರು ಗಿರೀಶ್ ಅಂತ. ನಾವು ನಂಜನಗೂಡಿನಲ್ಲಿ ರಥೋತ್ಸವದ ಕೆಲಸ ಮಾಡ್ತಾ ಇದ್ದೀವಿ. ಇದೇ ನಂಜನಗೂಡಿನವರ ವಾಸಸ್ಥಳ. ಮತ್ತೆ ಇದು ಬುಧವಾರ ಇವತ್ತು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಗಿನ ಜಾವ ಐದು ರಥಗಳು ಒಟ್ಟಿಗೆ ಹೊರಡ್ತವೆ ನಂಜನಗೂಡಲ್ಲಿ. ಮತ್ತೆ ಈ ಸ್ವಾಮಿ ರಥದ್ದು ತೊಂಬತ್ತೈದು ಅಡಿ ಹೈಟ್ ಬರುತ್ತೆ ಸ್ವಾಮಿ ರಥ, ಮತ್ತು ಇನ್ನೂರೈವತ್ತು ಟನ್ನು ವೆಯ್ಟ್ ಬರುತ್ತೆ. ಮತ್ತು ನೋಡಿ, ಇದು ಅಮ್ಮನವ್ರ ರಥ, ಇದು ಇದು ಅರವತ್ತಡಿ ಹೈಟ್ ಬರುತ್ತೆ. ಇದೊಂದು ನೂರು ನೂರಿಪ್ಪತ್ತು ನೂರಿಪ್ಪತ್ತು ಟನ್ ವೆಯ್ಟ್ ಬರುತ್ತೆ. ಮತ್ತು ಆ ಕಡೆ ಚಂಡಿಕೇಶ್ವರ, ಸುಬ್ರಹ್ಮಣ್ಯ ಮತ್ತು ವಿನಾಯಕ ರಥ, ಮೂರು ರಥ ಇದೆ. ಬುಧವಾರ ಬೆಳಗಿನ ಜಾವ ಎಲ್ಲ ರಥನೂ ಒಟ್ಟಿಗೆ ಹೋಗ್ತವೆ, ಪಂಚರಥೋತ್ಸವಗಳಾಗ್ತವೆ. ಮತ್ತು ಈಗ ರಥಕ್ಕೆ ನಾವು ಸ್ವಾಮಿ ರಥಕ್ಕೆ ಪ್ರತಿ ವರ್ಷನೂ ಹೊಸ ಹಗ್ಗಗಳು ತರ್ಸ್ಕೊಂತೀವಿ. ಆ ಹಗ್ಗ ಮುನ್ನೂರ ಎಪ್ಪತ್ತಡಿ ಉದ್ದ ಇರುತ್ತೆ, ಮತ್ತು ಹದಿನೆಂಟು ಇಂಚು ಸುತ್ತಳತೆ ಇರುತ್ತೆ. ಮಂಗಳೂರಿಂದ ಹಗ್ಗ ತರಿಸ್ಕೊತೀವಿ. ಮತ್ತು ಮೇಲ್ಗಡೆ ರಥ ಅಲಂಕಾರ ಮಾಡೋದೆಲ್ಲ ನಾವೇ ಮಾಡೋದು. ಮತ್ತು ಎಲ್ಲ ಸುಣ್ಣ ಬಣ್ಣಗಳೆಲ್ಲ ಮಾಡ್ತೀವಿ ಎಲ್ಲ ರಥಗಳಿಗೂ. ಪ್ರತಿ ವರ್ಷಕ್ಕೆ ಎಲ್ಲ ರಥಗಳಿಗೂ ಸುಣ್ಣ ಬಣ್ಣಗಳು ಮಾಡ್ತಾರೆ. ಮತ್ತು ಎಲ್ಲ ಚಕ್ರಗಳಿಗೂ ಸ್ವಲ್ಪ ವೀಲು ಸ್ವಲ್ಪ ಫ್ರೀ ಆಗಲಿ ಅಂತ ಎಲ್ಲ ಚಕ್ರಗಳಿಗೆಲ್ಲ ಗ್ರೀಸ್ ಗೀಸ್ ಹಾಕಿ ಎಲ್ಲ ರೆಡಿ ಮಾಡ್ಸ್ಕೊಂತೀವಿ. ಈಗ ರಥ ನಾವು ಆಲ್ರೆಡಿ ಐವತ್ತಡಿ ಇರುತ್ತೆ ಸರ್, ಅದ್ರ ಮೇಲೆ ನಲ್ವತ್ತಡಿ ನಾವು ಹೈಟ್ ಮಾಡ್ತೀವಿ. ಒಂದು ಎರಡು ಮೂರು ಕೆಲಸ ತುಂಬ ಅಲ್ಲಿ ತುಂಬ ತೊಂದರೆ ಇರುತ್ತೆ. ಈಗ ಏನಾದ್ರು ಮಿಸ್ ಆದರೆ ಪ್ರಾಣನೇ ಹೋಗ್ಬೋದು, ಆ ಥರ ಸಿಚುವೇಶನಲ್ಲಿ ಇರುತ್ತೆ. ಮತ್ತು ನಮಗಿಲ್ಲಿ ರಥ ಕೆಲಸ ಮಾಡೋರಿಗೆಲ್ಲ ಅನುಭವ ಕೆಲಸದವ್ರು ಇದ್ದಾರೆ. ನಾಲ್ಕೈದು ಜನ ನಾವು ಕೆಲಸ ಕಂಪ್ಲೀಟಾಗಿ ಕಲ್ತಿರೋರು ಇದ್ದೀವಿ. ಮತ್ತು ಅವ್ರ ಜೊತೆಗೆ ಈಗ ಹೊಸ್ದಾಗಿ ಬರ್ತಾರಲ್ಲ ಹುಡುಗರುಗಳು, ಅವ್ರನ್ನ ಸೇರಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ರಥದ್ದು ಅದೇ ಮೇಲ್ಗಡೆ ನೋಡಿ ಹೈಟು ಮೇಲೆ ಕಳ್ಸಾಕಾಗ ಛತ್ರಿ ಹಾಕುವಾಗ ಮೇಲ್ಗಡೆ ತುಂಬ ಗಾಳಿ ಬೀಸ್ತಾ ಇರುತ್ತೆ. ಆ ಟೈಮಲ್ಲಿ ಏನಾದ್ರು ಸ್ವಲ್ಪ ಎಚ್ಚರ ತಪ್ಪಿದ್ರೆ ಸ್ವಲ್ಪ ಅನಾಹುತಗಳಾಗ್ತವೆ. ಈಗ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀವಿ. ಇಲ್ಲಿವರೆಗೂ ಯಾವುದೂ ನಂಜನಗೂಡಿನಲ್ಲಿ ಆ ರೀತಿ ಆಗಿಲ್ಲ. ಈಗ ಸ್ವಲ್ಪ ದಿನದಲ್ಲಿ ಉಸ್ಕೂರು ಜಾತ್ರೆ ಆಯಿತು ನೋಡಿ, ಅಲ್ಲಿ ಒಂದು ರಥ ಒಂದು ಬ ಮೇಲ್ಗಡೆ ಕಳಸ ಕಟ್ಟೋ ಜಾಗದಲ್ಲಿ ಆರ್ ಸಿ ಬಿ ಬಾವುಟ ಹಾಕಿದ್ರು. ಅದು ರಥ ಬಿದ್ದೋಗಿ ಒಂದು ಸಮಸ್ಯೆ ಆಯಿತು ಅಂತ ನಾನು ಟಿ ವಿಲಿ ನೋಡಿದೆ. ಆದರೆ ನಮ್ಮ ರಥಕ್ಕೆ ಆ ರೀತಿ ಯಾವುದೂ ಮಾಡೋದಿಲ್ಲ. ನಮ್ಮ ರಥಕ್ಕೆ ಶಿವಂದು ಕಳಶ ಹಾಕ್ತೀವಿ. ಅದು ಬಿಟ್ರೆ ಯಾವುದೇ ರೀತಿ ಸಾಮಾಜಿಕವಾಗಿ ಜನರಲ್ ಆಗಿರೋಂಥ ಬಾವುಟ ಹಾರ ತುರೆಗಳು ಏನೂ ಹಾಕೋದಿಲ್ಲ. ಗರ್ಗಂದು ಮಾವಿನ ಸೊಪ್ಪು, ಬಾಳೆಕಂಬ ಮತ್ತು ಭಕ್ತಾದಿಗಳು ಹೂವಿನ ತೋರಣ ಅಲಂಕಾರ ಮಾಡ್ತೀವಿ. ಅದು ಬಿಟ್ರೆ ಇನ್ನು ನಾವು ಕಮರ್ಷಿಯಲ್ ಆಗಿ ನಾವು ರಥಕ್ಕೆ ನಾವು ಯಾವುದೇ ರೀತಿ ಏನೂ ಅಟ್ಯಾಚ್ ಮಾಡಲ್ಲ. ಈಗ ರಥೋತ್ಸವದ ಹದಿನೈದು ದಿನ ಮುಂಚಿತವಾಗಿ ನಾವು ಸ್ಟಾರ್ಟ್ ಮಾಡ್ಕೊಂತೀವಿ ಸರ್.
ಹ್ಮ್ ಹ್ಮ್.
ಈಗ ಒಂದು ತಿಂಗಳು ಮುಂಚೆನೆ ರಥ ಚಾಲನೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅದು ಆ ರಥ ಚಾಲನೆ ಪೂಜೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ದಿನ ಟೈಮು ಮುಂಚೆ ಇರೋದ್ರಿಂದ ರಥ ಕಟ್ಟೋಕ್ಕೆ ಶುರು ಮಾಡ್ಕೊಂತೀವಿ. ದಿನ ಹತ್ರ ಬರ್ತಾ ಬರ್ತಾ ಈಗ ಕಳಶ ಹಾಕೋದಕ್ಕೆ ಒಂದು ಡೇಟು ಫಿಕ್ಸ್ ಮಾಡಿರ್ತಾರೆ. ಶ್ರೀಕಂಠ ಮುಡಿ ಉತ್ಸವ ಆಗುತ್ತಲ್ಲ, ಅವತ್ತು ದಿನ ಕಳಶ ಹಾಕ್ಬೇಕು. ಈಗ ನಿನ್ನೆ ಶ್ರೀಕಂಠ ಮುಡಿ ಉತ್ಸವ ಆಯಿತು, ನಿನ್ನೆ ಕಳಶ ಹಾಕಿದ್ವಿ. ಇವಾಗ ಸ್ವಲ್ಪ ಬಣ್ಣದ ಕೆಲಸಗಳು ನಡೀತಾ ಇದೆ. ಮತ್ತು ಎಲ್ಲ ತೇರಿಗೂ ಹಗ್ಗಗಳು ಹಾಕ್ಬೇಕು, ಬಾವುಟ ಕಟ್ಟಬೇಕು. ಇನ್ನು ಜಾತ್ರೆ ಮುಗಿಯೋವರೆಗೂ ಕೆಲಸಗಳು ಇರುತ್ತೆ. ನೋಡಿ, ಇದು ಹೊಸ ಹಗ್ಗ ತರಿಸಿದ್ವಿ ಸ್ವಾಮಿ ರಥಕ್ಕೆ. ಸ್ವಾಮಿ ರಥ ತುಂಬ ಎತ್ತರ ಮತ್ತು ಭಾರ ಇರೋದ್ರಿಂದ ಪ್ರತಿ ವರ್ಷನೂ ಸ್ವಾಮಿ ರಥಕ್ಕೆ ಒಂದೊಂದು ಹೊಸ ಹಗ್ಗ ತರಿಸ್ಕೊಂತೀವಿ. ಈ ಹಗ್ಗ ಮಂಗಳೂರಿಂದ ಬರುತ್ತೆ. ಮತ್ತು ಇದು ಮುನ್ನೂರ ಎಪ್ಪತ್ತಡಿ ಉದ್ದ ಇರುತ್ತೆ, ಮತ್ತು ಹದಿನೆಂಟು ಇಂಚು ಸುತ್ತಳತೆ ಬರುತ್ತೆ, ಮತ್ತು ಆರು ಇಂಚು ದಪ್ಪ ಬರುತ್ತೆ ಹಗ್ಗ. ಮಂಗಳೂರು ಹತ್ರ ಬಂದರ ಹತ್ರ ಒಂದು ಫ್ಯಾಕ್ಟ್ರಿ ಇದೆ, ಪ್ರತಿ ವರ್ಷ ನಾವು ಅಲ್ಲಿಂದ ತರ್ಸ್ಕೊಂತೀವಿ. ಬೇರೆ ರಥಗಳಿಗೆಲ್ಲ ಹಳೆ ಹಗ್ಗಗಳನ್ನೇ ಹಾಕ್ಕೊಂತೀವಿ. ಈ ಸ್ವಾಮಿ ರಥ ತುಂಬ ಎತ್ತರ ಮತ್ತು ಭಾರ ಇರೋದ್ರಿಂದ ಹಗ್ಗ ಕಟ್ಟೋಕ್ಕೆ ಚಾನ್ಸ್ ಇರುತ್ತೆ ಅಂತ ಪ್ರತಿ ವರ್ಷನೂ. ಯಾಕಂದರೆ ಇದು ತೆಂಗಿನ ನಾರ ನಾರೊಂದು ಹಗ್ಗ, ಈ ವರ್ಷ ಹಾಕಿದ್ರೆ ನೆಕ್ಸ್ಟ್ ವರ್ಷಕ್ಕೆ ಅದು ಅಂತ ಅಷ್ಟು ಅಷ್ಟು ಗಟ್ಟಿಮುಟ್ಟಾಗಿರೋದಿಲ್ಲ, ಕಾವಿಗೆ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಆಗಿಬಿಡುತ್ತೆ ಅಂತ ಸ್ವಾಮಿ ರಥಕ್ಕೆ ಪ್ರತಿ ವರ್ಷವೂ ಹೊಸ ಹಗ್ಗಗಳನ್ನ ತರಿಸ್ಕೊತೀವಿ. ಮತ್ತು ಈ ಸತಿನೂ ಒಳ್ಳೆ ತುಂಬ ಚೆನ್ನಾಗಿರೋ ಹಗ್ಗ ಬಂದಿದೆ. ಈಗ ಎಲ್ಲ ಕೆಲಸ ಕಾರ್ಯಗಳು ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಮುಗಿದಿದೆ, ಇನ್ನೊಂದು ಒಂದು ಹತ್ತು ಪರ್ಸೆಂಟ್ ಬಾಕಿ ಇದೆ. ನಾಳೆ ಮಧ್ಯಾಹ್ನದವರೆಗೆ ಎಲ್ಲ ಕೆಲಸ ಮುಗಿದ್ರೆ ನಾಳೆ ಸಂಜೆ ಕಂಪ್ಲೀಟ್ ಆದರೆ ನೋಡಿ ಬುಧವಾರ ಬೆಳಿಗ್ಗೆ ಐದು ಗಂಟೆಗೆ ಎಲ್ಲ ರಥಗಳಾಗ್ತವೆ. ಈ ಸಲ ತುಂಬ ವಿಜೃಂಭಣೆಯಿಂದ ಜಾತ್ರೆ ಮಹೋತ್ಸವ ನಡೀತಾ ಇದೆ. ಎಲ್ಲ ರಥೋತ್ಸವಗಳು ತುಂಬ ಎಲ್ಲ ರಥಗಳು ಸುಸಲಿತವಾಗಿ ಬರ್ತವೆ. ನಂಜುಂಡೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತೀನಿ.
ಒಟ್ಟಾರೆ ನಂಜನಗೂಡು ದೊಡ್ಡ ಜಾತ್ರೆಗೆ ದೊಡ್ಡ ಜಾತ್ರೆಯೇ ಸಾಟಿ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆಗಮಿಸುವ ಭಕ್ತರ ಅಚಲ ನಂಬಿಕೆಯಿಂದ ದೊಡ್ಡ ಜಾತ್ರೆ ತನ್ನ ಇತಿಹಾಸವನ್ನ ಕಾಪಾಡಿಕೊಂಡು ಬಂದಿದೆ. ಈ ವರ್ಷವೂ ವಿಜೃಂಭಣೆಯಿಂದ ನಡೆಯುವ ಜಾತ್ರೆ ಮತ್ತು ಜಾತ್ರೆಯ ಆಕರ್ಷಣೆ ರಥಗಳ ಸಿದ್ಧತಾ ಕಾರ್ಯ ಬಿರುಸಿನಿಂದ ಸಾಗಿದ್ದು, ಗೌತಮ ರಥ ಬೀದಿಯುದ್ದಕ್ಕೂ ಬಳಕುತ್ತಾ ಬಾಗುತ್ತಾ ಸಾಗುವ ವೈಭವವನ್ನು ನೋಡಲು ಭಕ್ತರು ಕಾತುರರಾಗಿದ್ದಾರೆ.